ಬಂದಿನಿ. ಮಾಡಬಾರ್ದ್ರಿ ಅಪ್ಪ, ಮಾಡಬಾರ್ದು. ಏಳೇಳು ಜನ್ಮಕ್ಕೂ ಈ ಪೊಲೀಸ್ ನೌಕರಿ ಮಾಡಬಾರ್ದು. ಸಿ ಎಂ ಬರ್ತಾನಂದ್ರ ಸಾಕು, ಊಟ ಮಾಡಕತ್ರು ಬಿಟ್ಟು ಬಾ ಅಂತಾರ. ತಡ್ರಿ, ಮಾತು ಹೇಳ್ತೀನಿ ತಡ್ರಿ. ಪಿ ಎಂ ಬರ್ತಾನಂದ್ರ ಇವತ್ತು ನಮ್ಗೆ ಫಸ್ಟ್ ನೈಟ್ ಇದ್ರು ಬಿಟ್ಟು ಹೋಗಬೇಕಾ ಅಂದಿಂದ ರೆಸ್ಟ್ ಅನ್ನೋದೇ ಇಲ್ರಿ ಪೊಲೀಸ್ ಡ್ಯೂಟಿಗೆ. ಇವತ್ತಾಟ ದಿವಸ ಚಲೋ ಐತೆ ಅಂತ ಹವಾ ಮುತ್ಯಾರಂತ ಹೋಯ್ತು ದೇವ್ರ ಕೇಳ್ಕೊಂಬಂದಿನಿ ನಾನು. ಒಂದು ಚಂದ ಹುಡುಗಿ ನೋಡಿ ಲಗ್ನ ಆಗ್ಬೇಕಂದ್ರ ನಮ್ಮ ಮನೆ ಬರಕ್ಕ ಹೋಮ್ ಮಿನಿಸ್ಟರ್ ಬರ್ತಾನಂತ. ನಾವು ಹೋಮ್ ಮಿನಿಸ್ಟರ್ ಬೀಳಗಿ ಕ್ರಾಸಿಗೆ ಡ್ಯೂಟಿ ಹಾಕ್ಯಾರ, ಡ್ಯೂಟಿಗೆ ಹೊಂಟಿ ನೋಡ್ರಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನು ಚಿನ್ನಪಾನಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನು ಚಿನ್ನಪಾನಿ, ಆಡುನು ಚಿನ್ನಪಾನಿ ಊರಾಗ ಹತ್ತು ತನ ಚಿಮಣಿ, ಆಡುತನ ಚಿಮಣಿ ಊರಾಗ ಹತ್ತು ತನ ಚಿಮಣಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನು ಚಿನ್ನಪಾನಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನು ಚಿನ್ನಪಾನಿ, ಆಡುನ ಚಿನ್ನಪಾನಿ ಊರಾಗ ಹತ್ತು ತನ ಚಿಮಣಿ, ಆಡುತನ ಚಿಮಣಿ ಊರಾಗ ಹತ್ತು ತನ ಚಿಮಣಿ.
ದೋಸ್ತ, ಹಂಗೆಲ್ಲ ಸೈಲೆಂಟ್ ಇರ್ಬಾರ್ದು, ಜೋರ್ಶಿಲ ಇರ್ಬೇಕು.
ನಂದ ಈಚೆ ಕಡೆ ಕೀ ಕೇಳುದಿಲ್ಲವ, ಈಚೆ ಕಡೆ ಬಂದ್ ಹೇಳವ.
ನಾ ನಿಂದ ಹುರುಪಣ ಮಾಡ್ತೀನಿ ನಾನು.
ಹುರುಪಲ್ಲ ನಂದು ಈಚೆ ಕಡೆ
ನಿಂದ ಸೈಲೆಂಟ್ ಇದ್ದಿದ್ದು ನಾನು ಶಾರ್ಪ್ ಮಾಡೇ ಹೋಗ್ತೀನಿ ಬೆಳಕಾಗೋದ್ರಾಗ.
ನಾ ಹೇಳತ್ತಿದ್ದು ಕೇಳ, ಈಚೆ ಕಡೆ ಕೀ ಕೇಳಂಗಿಲ್ಲ ಅಂದ.
ಆ ಹೇಳ, ಅದ ಹೇಳತ್ತೀನಿ ನಾನು.
ಈಚೆ ಈಚೆ ಕಡೆ ಬಂದ್ ಮಾತಾಡ,
ನೀ ಈಚಿಗ್ ಬಾ ಹಂಗಂದ್ರ.
ದೂರ ಆಕತಿ, ಪೆಟ್ರೋಲ್ ಖರ್ಚು ಯಾರು ಕೊಡ್ತಾರ?
ಕೇಳ್ಬೇಕಾಗಿದ್ದು ನಿನಗ, ನನಗಲ್ಲ. ಈಚಿಗ್ ಬಾ.
ಬರ್ತೀನಿ ತಗೋ.
ಹಾ, ಮತ್ ಸುಮ್ನಿಂದ್ರ ಮತ್ ನಾ ಎಬಸ್ತೀನಿ ಕೇಳಿಲ್ಲಿ.
ಯಾವಸ್ ಯಾವಸ್
ಬಸ್ ಕೊಟ್ಟನು ಹುಡ್ಗ, ಬಸ್ ಕೊಟ್ಟನು, ಬಸ್ ಕೊಟ್ಟನು ಬೋ ನಮ್ಮ ಕೇಳನು, ಬಸ್ ಕೊಟ್ಟನು ಹುಡ್ಗ, ಬಸ್ ಕೊಟ್ಟನು, ಬಸ್ ಕೊಟ್ಟನು ಬೋ ನಮ್ಮ ಕೇಳನು. ನಮ್ಮ ನಡ್ಕ ಹುಡ್ಗ, ನಮ್ಮ ನಡ್ಕ ಹುಡ್ಗ, ನಮ್ಮ ನಡ್ಕ ಹುಡ್ಗ ಕಾಲ ಬಂದ ದಾರ ಕೊಟ್ಟನು, ನಮ್ಮ ನಡ್ಕ ಹುಡ್ಗ ಕಾಲ ಬಂದ ದಾರ ಕೊಟ್ಟನು. ಬಸ್ ಕೊಟ್ಟನು ಬೋ ನಮ್ಮ ಕೇಳನು, ಬಸ್ ಕೊಟ್ಟನು ಬೋ ನಮ್ಮ ಕೇಳನು. ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ, ನಮ್ಮ ಅತ್ತಿ ಮಗ ನಂಗ ಬಿಡ ಕಾಲು ಮಟ್ಟನು, ನಮ್ಮ ಅತ್ತಿ ಮಗ ನಂಗ ಬಿಡ ಕಾಲು ಮಟ್ಟನು.
ಎಲ್ಲಿಂದ ಬರ್ತೀರೋ ನೀವೆಲ್ಲ?
ಬದಾಮಿನ ಬರ್ತೀವಿ.
ಫಸ್ಟ್ನೇ ಪ್ರವೇಶಕ್ಕ ಹತ್ತಿ ಸೊಸಿ ಮಾವ ಅಂದ್ರ ನಾವೇನು ಮಾಡೋಣ ಇಲ್ಲಿ?
ಮತ್ತ ಅತ್ತೆಯರ್ ಇರ್ಬೇಕು, ಮಾವರು ಇರ್ಬೇಕು ಇದ್ರಾಗ.
ತೋಳಮಟ್ಟಿ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರ್ಕೊಂಡ, ಹಿಂದಿಂದ ಭರತನ ನಡಿಯ ದೋಸ್ತಿನ ಗಾಡಿ ತಗೊಂಡ, ನಾ ಪ್ರೀತಿಲೆ ಕೊಡಿಸಿದ ಲಂಗ ದಾವಣಿ ಉಟ್ಕೊಂಡ, ಹಿಂದ ಹುಡುಗಿಯರೊಳಗ ಎದ್ದ ಕಾಣವಂಗ ಹೂವ ಮುಡ್ಕೊಂಡ, ನಿನ್ನ ಮ್ಯಾತ್ತನ ಕೈಗೆ ಮಿರಿ ಮಿರಿ ಮಿನ್ ಮದರಂಗಿ ಹಚ್ಕೊಂಡ, ಸೋಳಮಟ್ಟಿ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರ್ಕೊಂಡ, ಹಿಂದಿಂದ ಬರುತ್ತನ ನಡಿಯ ದೋಸ್ತನ ಗಾಡಿ ತಗೊಂಡ.
ಬಂದ್ರ ಮಮ್ಮನ ಬುಲೆಟ್ ಗಾಡಿ, ಗಾಡಿ ಪಟ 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 ಪಟ, ಗಾಡಿ ಪಟ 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 ಪಟ. ಏ ಮುಂದ ಕುಂತ ಮಾಮಗಲ ಪಿಕ್ಕಿ ಪಿಕ್ಕಿ ನೋಡುತ್ತಲ್ಲ, ಮನದಾಗ ಹೋಗ್ತೈತಿ ದಗ್ಗ ದಗ್ಗ ದಗ್, ಮನದಾಗ ಹೋಗ್ತೈತಿ ದಗ್ಗ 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 ದಗ್ಗ. ಐ ಮಾವ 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 ನಾಟಕ ಮಾವ, ಐ ಮಾವ ಐ ಮಾವ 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 ನಾಟಕ ಮಾವ. ವ್ಯವಸಾಯ.
ಅಗಸ್ಯಾಗ ಕಾಲ ಇಟ್ಟ, ಹಣಿ ಮ್ಯಾಗ ಕುಂಕುಮ ಬಟ್ಟ, ಊರ ಮುಂದಿನ ಜಾಗ ನನ್ನ ತ್ವಾಟ, ಬರತಿದ್ದೆ ಬರತಿದ್ದೆ ನಸಕಿನ್ಯಾಗ ನಿಮ್ಮೆವಿಗೆ ಬರತಿದ್ದೆ. ಅಗಸ್ಯಾಗ ಕಾಲ ಇಟ್ಟ, ಹನಿ ಮ್ಯಾಗ ಕುಂಕುಮ ಬಟ್ಟ.
ಮಾಮ ಯಾಕ ಸೈಲೆಂಟ್ ಅದನ್ನ?